Hai friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಬಂದು ಬಾಣಂತಿಯರಿಗೆ ವಿಡಿಯೋಸ್ ಹಾಕಿ ತುಂಬ ದಿವಸ ಆಯಿತು. ಕ್ಷಮಿಸಿ, ಒಂದು ಸ್ವಲ್ಪ ನಾನು ಬ್ಯುಸಿ ಇದ್ದಿದ್ದರಿಂದ ನನ್ನ ಕೈಲಿ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲಿಲ್ಲ ಎಲ್ಲ ಕಡೆನೂ. ಸೊ ನನಗೆ ಶ್ರೀಮತಿ ನಿಲಯ ಚಾನಲ್ ಇದೆ and next Anitha health channel ಇದೆ. ಸೊ ಹಾಗಾಗಿ ನಾನು ಅದ್ರ ಕಡೆನೂ ಗಮನ ಕೊಡಬೇಕಾಗಿದ್ದರಿಂದ ನಾನು ಸಾಮಾನ್ಯವಾಗಿ ಯಾರೂ ರಿಕ್ವೆಸ್ಟೆಡ್ ಆಗಿ ಏನು ಕೇಳಿರಲಿಲ್ಲ, ನಾನು ಅದಕ್ಕಾಗಿಯೇ ಮಾಡಲಿಲ್ಲ. ಓಕೆ, ಇವತ್ತಿನ ವಿಡಿಯೋ ಬಂದು ನಾನು ಫುಲ್ಲಾಗೆ ಬೇಬಿಯ ಒಂದು ಗ್ರೋತ್ ವಿಷಯದಲ್ಲಿ ಹೇಳ್ತಿದ್ದೀನಿ. ಯಾರಾದರೂ ಈ ಮಿಸ್ಟೇಕ್ ನೀವು ಮನೇಲಿ ಮಾಡ್ತಿದ್ದೀರಾ ಅಂದರೆ ಖಂಡಿತವಾಗ್ಲೂ ಅದನ್ನು ಬಿಟ್ಬಿಡಿ. ಏನು ಅಂತಂದರೆ ಬೇಬಿಗೆ hand gloves ಹಾಕ್ತಿರಲ್ಲ, ಅದು ಮಾಡೋಕ್ಕೆ ಹೋಗಬೇಡಿ. ತುಂಬ ಜನ ಅದನ್ನು ಏನಕ್ಕೆ ಮಾಡ್ತೀರಾ ಅಂತಂದರೆ ಚಳಿ ಆಗುತ್ತೆ, ಮಗು ಏನಾದರೂ ಎತ್ತಿ ಬಾಯಲ್ಲಿ ಇಟ್ಕೊಳ್ಳುತ್ತೆ, ಈ ರೀತಿ ನೀವೆಲ್ಲ ಮಾಡ್ತೀರಾ. ಬಟ್ ಅದರಿಂದ ಸಿಗುವಂತಹ ಒಂದು ಡಿಸ್ಅಡ್ವಾಂಟೇಜಸ್ ಏನು ಅಂತಂದರೆ, ನೀವು ನಿಮ್ಮ ಮಗುಗೆ ಕೈಗೆ ಗ್ಲೌಸ್ ಹಾಕ್ತಿರಲ್ಲ, ಸೊ ಮಗುಗೆ ಟಚ್ ಫೀಲ್ ಅನ್ನೋದು ಕಮ್ಮಿ ಆಗಿಬಿಡುತ್ತೆ. ಸೊ ನಮಗೆ ನಮ್ಮನ್ನು ಮಗು ಬಂದು ಮುಟ್ಟಬೇಕು, ಮತ್ತು ವಸ್ತುಗಳನ್ನ ಮಗು ತಗೋಬೇಕು, ಆಟ ಆಡಬೇಕು. ನಮ್ಮ ನಾವು ನಾವು ಫೀಡ್ ಮಾಡಿಸೋವಾಗ ಬೇಬಿ ನಮ್ಮ ಬ್ರೆಸ್ಟನ್ನು ಮುಟ್ಕೊಳ್ಳುತ್ತೆ, ನಮ್ಮ ಮುಖನ ಮುಟ್ಟುತ್ತೆ, ಇದೆಲ್ಲನೂ ಟಚ್ ಟಚ್ ಫೀಲ್ ಬೇಬಿಗೆ. ಒಂದು ವೇಳೆ ನೀವು ಈ ಥರ ಗ್ಲೌಸ್ ಹಾಕ್ಬಿಟ್ರಿ ಅಂತಂದರೆ ಬೇಬಿ ಏನು ಮಾಡುತ್ತೆ, ಬಾಯಲ್ಲಿ ಇಟ್ಕೊಳ್ಳುತ್ತೆ, ಅದರಲ್ಲಿರುವ ಥ್ರೆಡ್ಸು, ಅದರಲ್ಲಿರುವಂಥ ಧೂಳು, ಡಸ್ಟು ಎಲ್ಲನೂ ಬಾಯಿಗೆ ಹೋಗುತ್ತೆ. ಹೇಗೂ ನೀವು ವಾಶ್ ಮಾಡೋವಾಗ ಡಿಟರ್ಜೆಂಟೋ ಇಲ್ಲ ಸಾಫ್ಟ್ನರೋ ಏನೋ ಯೂಸ್ ಮಾಡೇ ಮಾಡ್ತೀರಾ. ಬಿಸಿನೀರಲ್ಲೇ ನೀವು ವಾಶ್ ಮಾಡಿನೂ ಒಣಗಾಕಿದ್ರು ಕೂಡ ಹೊರಗಡೆ ಇರುವಂಥ ಧೂಳು ಅದರಲ್ಲಿ ಇರುತ್ತೆ. ನೀವೇನೇ ಒದ್ರಿ ತಂದರೂ ಮೈಲ್ಯೂಟಾಗಿರುವಂಥ ಧೂಳುಗಳು ಅದರಲ್ಲಿ ಇದ್ದೇ ಇರುತ್ತೆ. ಆ ಡಸ್ಟು ಬೇಬಿ ಬಾಯಲ್ಲಿ ಹೋಗುತ್ತೆ. ಸೊ ನೀವು ಅದನ್ನು ಆದಷ್ಟು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಕೈಗೆ ಹಾಕುವಂಥ ಗ್ಲೌಸ್, ಮೇ ಬಿ ನೀವೇನಾದರೂ ಹೊರಗಡೆ ಹಾಸ್ಪಿಟ್ಲಿಗೆ ಹೋಗ್ತೀರಾ, ಅಲ್ಲೆಲ್ಲಾದರೂ ಇನ್ಫೆಕ್ಷನ್ ಆಗುವಂಥ ಏರಿಯಾಗೆ ಮಗು ಮುಟ್ಕೊಳ್ಳುತ್ತೆ, ಇಲ್ಲ ನಾವು ಎತ್ಕೊಂಡೋದಾಗ ಯಾರಾದರೂ ಟಚ್ ಆಗುತ್ತೆ, ಈ ರೀತಿ ಇದ್ದರೆ ಹೋಗಂಗೆ ಬರೋದಿದ್ರೆ ಹಾಕ್ಕೊಳ್ಳಿ. ಬಟ್ ಮನೇಲಿ ಎನಿ ಟೈಮ್ ಡೈಪರ್ ಯೂಸ್ ಮಾಡ್ದಂಗೆ ಕೈಗೂ ಗ್ಲೌಸ್ಗಳನ್ನು ಯೂಸ್ ಮಾಡಬೇಡಿ. ಇದರಿಂದ ಬೇಬಿಗೆ ಟಚ್ ಫೀಲ್ ಅನ್ನೋದು ತುಂಬಾ ಕಮ್ಮಿ ಆಗುತ್ತೆ. ಸೆನ್ಸ್, ಟಚ್ ಸೆನ್ಸ್ ಅಂತ ಹೇಳ್ತೀವಿ. ಟಚ್ ಫೀಲ್ ಅನ್ನೋದಕ್ಕಿಂತ ಟಚ್ ಸೆನ್ಸ್ ಅಂತೀವಿ. ಅದು ಬಂದು ಮಗುಗೆ ಹ್ಯಾಂಡಲ್ ಕಮ್ಮಿ ಆಗುತ್ತೆ. ಅವಾಗ ಏನಾಗುತ್ತೆ ಅಂದರೆ ಬೇಬಿ ಈ ರೀತಿ ಹಿಡಿಯುವಂತಹ ಒಂದು ರೀತಿ ಇರುತ್ತಲ್ಲ, ನೀವೇನಾದರೂ ಕೊಟ್ಟರೆ ಏನೋ ಕೈ ಈ ಥರ ಕೊಟ್ಟರೆ ಹಿಡ್ಕೊಳ್ಳೋದಾಗ್ಬೋದು, ಇಲ್ಲ ಏನೋ ಒಂದು ಫೋನು, ಇಲ್ಲ ಏನೋ ಒಂದು ಆಟ ಸಾಮಾನು ಹಿಂಗೆ ಮುಟ್ಕೊಳ್ಳುವಂಥ ಒಂದು ಟಚ್ ಸೆನ್ಸ್ ಬಂದು ಬೇಬಿಗೆ ಡಿಕ್ರೀಸ್ ಆಗುತ್ತೆ. ಸೊ ಈ ರೀತಿ ವಿಷಯಗಳನ್ನು ಮಾಡಿಕೊಳ್ಳದೆ ಆದಷ್ಟು ಒಳ್ಳೆ ರೀತಿಯಾಗಿ ನಿಮ್ಮ ಬೇಬಿಗೆ ಕೈಗಳನ್ನು ನೀಟಾಗಿ ಆಗಾಗ ಒರೆಸಿ ಬಿಡಿ. ಬಾಯಲ್ಲಿ ಕೈ ಇಟ್ಕೊಂಡ್ರೆ ಇಟ್ಕೊಂಡ್ಲಿ, ಅದೆಲ್ಲ ಮಗುವಿನ ನೇಚರು. ಏನು ಮಗುಗೆ ನೀಟಾಗಿ ಹ್ಯಾಂಡನ್ನು ಆಗಾಗ ಬಿಸಿನೀರು ಬಟ್ಟೆ ಮಾಡಿಕೊಂಡು ಒರೆಸಿ ಒರೆಸಿ ಬಿಡಿ. ಸ್ನಾ ಮಲ್ಗಿ ಎದ್ದಾಗ ಇಲ್ಲಿ ಬ್ಲ್ಯಾಕ್ ಬ್ಲ್ಯಾಕಾಗಿ ಮಗುಗೆ ಇರುತ್ತೆ, ಅದನ್ನು ನೀಟಾಗಿ ಒರೆಸಿ ಬಿಡಿ, ಇಲ್ಲ ವಾಶ್ ಮಾಡಿ ಬಿಡಿ. ಸ್ನಾನ ಮಾಡಿಸಿದಾಗ ನೀಟಾಗಿ ಸ್ನಾನ ಮಾಡಿಸಿ ಬಿಡಿ. ನೀವೇನಾದರೂ ಸೋಪ್ ಇಲ್ಲಾಂದರೆ ಬೇಬಿಗೆ ಏನು ನೀವು ಯೂಸ್ ಮಾಡ್ಕೋತೀರಾ ಅದೇನಿದ್ರು ನೀಟಾಗಿ ನೀರು ಚೆನ್ನಾಗಿ ಹಾಕಿ ಎಲ್ಲ ವಾಶ್ ಮಾಡ್ಕೊಳ್ಳಿ. ಕೆಲವು ಟೈಮಲ್ಲಿ ಸೋಪ್ಗಳು ಉಗುರು ಸಂದಿಯಲ್ಲಿ ಸೇರ್ಕೊಂಡಿರುತ್ತೆ, ಬಾಯಲ್ಲಿ ಇಟ್ಕೊಳ್ಳುತ್ತೆ ಮಗು. ಈ ರೀತಿ ಬೇಬಿ ಪೂಪನ್ನೇ ಬೇಬಿ ಬಾಯಲ್ಲಿ ಇಟ್ಕೊಳ್ಳುವಂಥ ಚಾನ್ಸಸ್ ತುಂಬ ಇದೆ. ಬೇಬಿ ತಮ್ಮ ತನ್ನ ಪ್ರೈವೇಟ್ ಪಾರ್ಟ್ಸನ್ನು ಮುಟ್ಕೊಂಡೇ ಮುಟ್ಕೊಳ್ಳುತ್ತೆ. ಏನೋ ನವೆ ಆಗ್ಬೋದು, ಏನೋ ಇರಿಟೇಟ್ ಆದಾಗ ನವೆ ಗೀರ್ಕೊಳ್ಳುತ್ತೆ ಮಗು, ಯೂರಿನ್ ಮಾಡಿ ಟಾಯ್ಲೆಟ್ ಮಾಡಿದಾಗ ಮುಟ್ಕೊಳ್ಳುತ್ತೆ. ಕೆಲವು ಮಕ್ಕಳು ನಾಲ್ಕು ತಿಂಗಳು ಐದು ತಿಂಗಳಿಗೆಲ್ಲ ಫುಲ್ಲು ಕಾಲುಗಳನ್ನ ಮೇಲಕ್ಕೆ ಈ ಥರ ಎತ್ಬಿಡ್ತಾರೆ. ಅವಾಗ ಕೈಗಳನ್ನು ತಮ್ಮ ಡೌನ್ ಪಾರ್ಟಲ್ಲಿ ಇಟ್ಕೊಂಡು ಬಾಯಿಗೆ ಇಟ್ಕೊಳ್ಳುವಂಥ ಚಾನ್ಸಸ್, ಮೂತಿ ಗುಜ್ಕೊಳ್ಳುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಯಾಕಂದರೆ ಯಾವಾಗಲೂ ಒಂದು ತಾಯಿ ಮಗು ಹತ್ರನೇ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಇರೋಕ್ಕಾಗಲ್ಲ.
ಎಲ್ಲೋ ಒಂದು ಟಾಯ್ಲೆಟ್ಗೆ ಹೋಗೋದೋ ಇಲ್ಲ ಬಾತ್ರೂಮ್ಗೆ ಹೋಗೋದೋ ಅಡುಗೆ ಮಾಡೋದೋ ಒಂಚೂರು ಆ ಕಡೆ ಈ ಕಡೆ ಹೋಗೋವಾಗ ಈ ರೀತಿ ಮಿಸ್ಟೇಕ್ಸ್ ಆಗುತ್ತೆ. ಸೊ ಆ ಸಮಯದಲ್ಲೆಲ್ಲನೂ ಚೆನ್ನಾಗಿ ಹುಷಾರಾಗಿ ನೋಡ್ಕೊಳ್ಳಿ. ಕೈಗಳನ್ನು ವಾಶ್ ಮಾಡಿಡಿ ಮಗುಗೆ. ಆ್ಯಂಡ್ ನೆಕ್ಸ್ಟು ಹಾಸಿಗೆಗಳನ್ನು ನೀಟಾಗಿ ಕ್ಲೀನಾಗಿ ಇಟ್ಕೊಳ್ಳಿ, ವಾಶ್ ಮಾಡಿ ಬಿಸಿಲಿಗೆ ಹಾಕಿ ಹಾಕಿ ಇಟ್ಕೊಳ್ಳಿ. ನಾನು ಹೇಳ್ದಾಗೆ hand gloves ಬಗ್ಗೆ ಆದಷ್ಟು ಗಮನ ಕೊಡಿ, ಇಟ್ಕೊಳ್ಳಿ ಎಲ್ಲಾದರೂ ಹೊರಗಡೆ ಹೋಗಿ ಬರೋಕ್ಕೆ. ಬಟ್ ಜಾಸ್ತಿ ಯೂಸ್ ಮಾಡೋದು ಮನೇಲಂತೂ ಬೇಡ, ಬೇಬಿಗೆ ಟಚ್ ಸೆನ್ಸ್ ಕಮ್ಮಿ ಆಗುತ್ತೆ. ಸೊ ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. Take care, bye.